ಆಲೇನ ಹಬ್ಬಕ್ಕೆ ಮನೆಗಿನ ಎಲ್ಲ ಬಳಿದ್ರೇನೆ ಅಮ್ಮಣ್ಣಿ? ಓ, ನಮ್ ಸುಶೀಲಮ್ಮ ಏನಿಲ್ಲ, ಬಕೆಟ್ನಾಗ ನೀರ್ ತುಂಬ್ಕೊಂಡ್ ಗ್ವಾಡಿಗೆ ಎಸ್ತು ಎಸ್ತು ಎಸ್ತುನು ಇಲ್ಲ ನಾನೆಲ್ಲಿ ಗ್ವಾಡಿ ಬೀಳ್ತಾವೋ ಅನ್ಕೊಂಡಿದ್ದೆ. ಹಂಗೆ ಎಲ್ಲ ಒಂದ್ ಕಡೆಯಿಂದ ನೀರು ಉಗ್ಗೆವಳೆ. ಹ್ಮ್ ಅದ್ರ ಏನ್ ಧೂಳ್ ಕುಂತೈತೆ ಎಂಬುದ್ರಂಗೆ ನಾನ್ ಬಡ್ಕಂಡೆ. ಅಮ್ಮಣಿ ಜಾಡ್ ಗುಡ್ಸೋದ್ರಾಗೆ ಸುಮಾರು ಗುಡಿಸ್ಕೊಂಡು ಪೋಟ ಗೀಟ ಒರ್ಸಿ ಎತ್ತಿ ಕೆಳೆ ಪಾತ್ರೆ ಪಗಡೆ ತೊಳ್ಕೊಂಡು ಅಂತ ಅಂದ್ರೆ, ಏ ಇಲ್ಲಿ ಸುಮ್ಕಿರತ್ತೆ ಧೂಳಾಗೈತೆ ಅಂತ ಹೇಳ್ಬಿಟ್ಟು ಬಕೆಟ್ನಾಗ ನೀರು ತುಂಬ್ಕೊಂಡು ಏನು ರಪ್ಪ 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 ಎಸ್ಲಮ್ಮ ಯಾತನ ಮಾಡ್ಕೊಳಮ್ಮ, ಮೈಯಾಗ ಶಕ್ತಿ ಐತೆ, ನನ್ನ ಕೈಲಂತೂ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ನಾದಿ. ನೀವೆಲ್ಲ ಬಡದ್ರೇನೆ ಮನೆ ಮನೆನ? ಎಲೆ ಏನ್ ಬಳಿಯದ್ ಪುಟ್ರಂಗಜ್ಜಿ, ನಾನು ಒಬ್ಬಂಟಿ ಹೆಂಗ್ಸು. ಹ್ಮ್ ಇಲ್ಲ ಈ ಮನೆ ಬಳಿಯೋದ್ಕೇನ್ ಬೇಜಾರಾಗಲ್ ಕಣ್ ಪುಟ್ರಂಗಜ್ಜಿ ನನ್ಗೆ. ಇವ್ ಯಾತನೆ ಎಲ್ಲ ಒಳಕಿಗೂ ಹೊರಿಗೂ ಎತ್ತಿಕದೈತಲ್ಲ, ಚೇರು ಟೇಬಲ್ ಪಾತ್ರೆ ಪಗಡೆ ಎಲ್ಲ ತಗೊಂಡು ಹೊರಗಿಕ್ಕದು ಎಲ್ಲ ಬೆಳೆ ಒಳಕಿಕ್ಕೆಂಬುದೈತಲ್ಲ, ಅದು ನನಗೆ ತಲೆನೋವು ಕಣ್ ಪುಟ್ರಂಗಜ್ಜಿ. ಹ್ಮ್ ಒಬ್ಳಿ ಓಟು ಅಂತ ಮಾಡೋಣ. ಯಾ ಈ ಮನೆ ಬಳಿಯಕ್ ಹಿಡ್ಕೊಂಡ್ಬಿಟ್ರಂತೂ ರಾಮ ರಾಮ ರಾಮ, ಯಾತು ಬ್ಯಾರೆ ಬದುಕೆ ಮಾಡಕ್ಕಾಗಲ್ಲ. ಹ್ಮ್ ಯಾತ ಹೊಲ್ದಗಳು ಬದುಕ್ ಮಾಡ್ಬೋದು, ಈ ಮನೆ ಬಳಿಯಕ್ಕಾಗಲ್ಲ ಕಣ್ತಾಯಿ. ಎಲೆ ಹೂ ಕಣೆ ಅಮ್ಮಣ್ಣಿ, ಹೊಲ್ದಾಗ ಯಾತರ ಬದುಕ್ ಮಾಡ್ಬೋದು, ಮನೆಗಳು ಬದುಕ್ ಮಾಡ್ಕೊಂಬಕ್ಕಾಗಲ್ಲ. ಹ್ಮ್ ಈ ಗಂಡಸ್ರುಗಳು ಯಾತರ ಮಾಡ್ಕೊಂಡ್ ಕೊಡ್ಬೇಕು. ಹೆಂಗಸ್ರು ಹಿಂಗ್ ಪರ್ದಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಕುಂಡಿ ತಿರುಗ್ಕೊಂಡು ಸುಮ್ಮನೆ ಊರು ಊರೊಳಕ್ ಹೋಗ್ಬಿಟ್ರೆ ಅಂಗಡಿ ಮಂತ ಕುಕ್ಕಂಬೋದು, ಬೀಡಿ ಸೇದೋದು, ಟೀ ಕುಡಿಯೋದು ಮಾಡ್ಕೊಂಡ್ ಕುಕ್ಕಂಡ್ರಿ ಆಕೈತೆ ಬದುಕು. ಓ ಈ ಮನೆ ಬಳಿಯೋದು ಏನೋ ಸುಲಭ ಅಂತ ತಿಳ್ಕೊಂಬಿಟ್ಟವ್ರಿ ಗಂಡಸ್ರು. ಹ್ಮ್ ಯಾತನ ಮಾಡ್ಕೊಡ್ಬೇಕು ಅವ್ರ ಕೈಲಾಗಿದ್ದ. ಹಾ ಈಗ ಮತ್ತೆ ದೇವ್ರ ಪೋಟ್ಗಳು ಬಿಚ್ಕೊಂಡ್ ಕೊಡೋದು, ಇಲ್ಲ ಮ್ಯಾಗಳು ಪಾತ್ರೆ ಪಗಡೆ ತಕ್ಕಂಡ್ ಕೊಡೋದು, ಆ ಮೂಟೆ ಗೀಟೆ ಹೊರಿ ಕಿಕ್ಕಿಂಗ್ ಕೊಡೋದು, ಇವೆಲ್ಲ ಮಾಡಿದ್ರೆ ಹೆಂಗಸ್ರುಗಳು ಅಗ್ರ ಆಕೈತಿ. ಹ್ಮ್ ಏ ಬಳ್ಕಂತ ಬಿಡು ಅಂತ ಹೇಳ್ಬಿಟ್ಟು ಅವ್ರ ಪಾಡ್ಗ ಅವ್ರು ಹೋಗ್ಬಿಟ್ರೆ ಆಕೈತಿ. ಏ, ಏನೇ ಸವಿತಮ್ಮ, ಏನ್ ನಿಮ್ಮ ಯಜಮಾನಪ್ಪ ಹೆಂಗೆ, ಏನ್ ಪರವಾಗಿಲ್ವೇ? ಆ ಮನೆಗಿನ ಬಳಿಯಕ್ಕೆ ಆತನ ಹೆಲ್ಪ್ ಮಾಡ್ತಾನೆ? ಏನೇ ಸುಮ್ಕಿರ್ ಪುಟ್ರಂಗಜ್ಜಿ, ಎಲ್ಲಾರ ಮನೆ ದ್ವಾಸೆನೂ ತೂತಾನೇನ. ಹಾ ನಮ್ಮ ಯಪ್ಪಲ್ ಬದುಕ್ ಮಾಡ್ಕೊಂಡ್ ಕೊಡ್ತಾನೆ, ಎಲ್ಲ ನಾನೇ ಕುತ್ತಿಗೆ ಕೊಯ್ಸ್ಕೋಬೇಕು. ಅಲ್ಕಂಡ್ ಪುಟ್ರಂಗಜ್ಜಿ, ನಾವು ಬಂದಿದ್ದು ಏನೋ ಮಾತಾಡಕ್ಕೆ. ಹ್ಮ್ ನೀನು ಮನೆ ಬಳಿಯೋದ್ ಹಿಡ್ಕೊಂಡ್ ಕುಕ್ಕಂಡಿದ್ಯ ಆಗಿಂದಾನ. ಏ ಏನೇ ಅಮ್ಮಣಿ, ಏ ಸವಿತಮ್ಮ, ಏನೇ ಅಮ್ಮಣಿ, ಪ್ರಮೀಳಮ್ಮ, ಯಾಕೆ ಸವಿತಮ್ಮ ಹಿಂಗಂತಾಳೆ, ಏನ್ ಹೇಳ್ರಿ? ಹಾ ನನಗ್ ಗೊತ್ತಿಲ್ಲದ್ ಯಾತು? ಏನೇ ಅಮ್ಮಣಿ? ಹಾಗಳ ರಾಧಮ್ಮ, ಇದ್ಯಾಕಮ್ಮಣಿ ಇಲ್ಲೇ ನಿಂತ್ಕೊಂಡಿದ್ಯ? ಬಾರಮ್ಮ ಕುಕ ಬಾರಮ್ಮ ಮುಂದ್ಕೆ. ಅಯ್ಯೋ ನಾನು ಹಿಂದಿ ಹಿಂದಿ ತಿರ್ಕೊಂಡು ನೋಡೇ ಇಲ್ಲ, ರಾಧಮ್ಮ ಬಂದು ಇಲ್ಲೇ ನಿಂತವಳೆ. ಬಾರಮ್ಮ ಕುಕ ಬಾರಮ್ಮ, ಕಾಲ್ನೇ ಅಲ್ವೇ, ಬಾ ಮುಂದೆ ಕುಕ ಬಾ, ಇಲ್ಲಿ ಮಾತಾಡೋಣ. ಎಲೆ ಅದೇ ಕಣ್ ಪುಟ್ಟಂಗಜ್ಜಿ, ಆ ರೇಣುಕಮ್ಮನ್ ಗಂಡ ವೆಂಕಟೇಶ ವಿಷ ಕುಡಿದು ಆಸ್ಪತ್ರೆಗೆ ಅಡ್ಮಿಟ್ ಆಗ್ಯಾವನಿ, ಯಾಕೆ ನಿಂಗೆ ಗೊತ್ತಿಲ್ವೇ? ಆ ನೀ ಗೊತ್ತಿದ್ರು ನೀನ್ ಬಾಯ್ ಬಿಡಲ್ ಕಣ್ ಪುಟ್ಟಂಗಜ್ಜಿ. ನಾವು ಮೊದ್ಲು ಹೇಳಿ ಮೊದ್ಲು ಹೇಳಿ ಅಂತಾನ ಅವ್ರ ಬಾಯಿಂದನೇ ಬಿಡಿಸ್ಕೊಂಬನ ಅಂತ ನೀನು. ಹ್ಮ್ ಯಾಕೆ ನೆನೆ ದಿನ ಊರಾದ ಊರ್ ಜನಗಳೆಲ್ಲನ ಗುಲ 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 ಅಂತಿದ್ ನಿನಗೆ ಗೊತ್ತಾಗ್ಲಿಲ್ವೇ? ಹ್ಮ್ ಗೌಡ್ರು ನಿಮ್ ಸೀನಪ್ಪನು ಹೋಗಿ ಸಿರಾಕ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಬಂದೇವ್ರೆ. ಈಸಾ ಕುಡ್ದು ಮಂತಾಗೆ ಕಕ್ಕೆಂತಿದ್ನಂತೆ. ಆ ಆ, ಆಗಲ್ಲ ಆಗಲ್ಲ ನಂಗೆ ಆಗಲ್ಲ ಸತ್ತೋಗ್ತೀನಿ ಅಂತಾನೆ. ಹ್ಞೂ ಅದಕ್ಕೇನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಯಾವ್ರಿ. ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಅಡ್ಮಿಟ್ ಮಾಡ್ಕೊಂತಿಲ್ವಂತೆ, ಪೊಲೀಸ್ನವ್ರಿಗೆ ಕೇಸ್ ಹಾಕೈತಿ ಹಂಗೆ ಹಿಂಗೆ ಅಂತಾನೆ. ತಿರ್ಗಾ ಗೌಡ್ರು ಏನೋನೋ ಕೈಯ ಕಾಲ ಬಿದ್ದು ಅಡ್ಮಿಟ್ ಮಾಡ್ಯಾವ್ರಂತೆ. ನಿಮ್ ಸೀನಪ್ಪ ಜಗಳ ಅಂದ್ರು ಜಗಳ ಅಂತಲ್ಲ ಆಸ್ಪತ್ರೆಗೆ ಡಾಕ್ಟರ್ ಮೇಲೆ, ಯಾಕೆ ಹಂಗೆ ಹಿಂಗೆ ಅಂತಾನ. ಈಯಪ್ಪ ಬೇರೆ ಸೀನಪ್ಪ ಕುಡ್ದೋಗ್ಬಿಟ್ಟವ್ನಿ. ಡಾಕ್ಟ್ರ್ ಏಯ್ ನೀನ್ ಬರ್ಬೇಡ ನಡಿ ಆಯ್ಸ್ಕೆ ಅಂತಾನ ಬೈದ್ಬಿಟ್ಟವ್ರು ಸೀನಪ್ಪನ. ಮೊದ್ಲೇ ಸೀನಪ್ಪ ಒಂದಿಟ್ಟು ಈಟ ಓಟ ತಿಳ್ಕೊಂಡಿರೋನು ಬೈಸ್ಕೊಂಬಕ್ ಆಗದಾನ ರೇಗಾಡ್ಬಿಟ್ಟವನಲ್ಲಿ. ಹ್ಞೂ ತಿರ್ಗಾ ಗೌಡ್ರು ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಬಾರಪ್ಪ ಏನು ಮಾಡ್ಬೇಡ, ಅವನು ವೆಂಕಟೇಶ್ವರನ ಜೊತೆ ಒಂದಿಷ್ಟು ಚಂದಕ್ಕಾಗ್ಲಿ ಅವನಿಗೆ ಟ್ರೀಟ್ಮೆಂಟ್ ಕೊಡ್ಲಿ ಅಂತಾನ ಕರ್ಕೊಂಡೋಯ್ಯವ್ರಿ. ಈಗ ಇಂಥ ಕೆಲಸ ಐತಿ ವೆಂಕಟೇಶ ಇಸ ಕುಡ್ದೆ ಅನ್ಕೊಂಡ್ ಪುಟ್ರಂಗಜ್ಜಿ. ಹ್ಞೂ ಇಲ್ ಕಣೆ ಪ್ರಮೀಳಮ್ಮ, ಪ್ರಮಾಣಗೂ ನನಗೆ ಗೊತ್ತಿಲ್ಲ. ಹಾ ನನಗೆ ಗೊತ್ತಿಲ್ಲದ ವಿಚಾರ ಏನೇ ಮಾತಾಡೋದು ನಾನು, ದೇವ್ ಸತ್ವಾಗ್ಲೂ ನನಗೆ ಗೊತ್ತಿಲ್ಲ. ಹ್ಞೂ ನಮ್ಮ ಸುಶೀಲಮ್ಗೂ ಗೊತ್ತೈತೆ ಗೊತ್ತಿಲ್ವ ಅಮ್ಮ? ನೇನದಿನ ಯಾತ ಹೇಳಕ್ ಬಂದ್ಲು, ಅವ್ರು ಯಾರು ಬಂದ್ರು ಸುಮ್ಮನಾದ್ಲು. ಏನೇ ಅಮ್ಮಣ್ಣಿ ಸುಶೀಲಮ್ಮ, ನಿಂಗೆ ನನಗೆ ಗೊತ್ತಿತ್ತೇನೆ ಅಮ್ಮಣ್ಣಿ? ಯಾಕೆ ಅತ್ತ ಅಂತ ನಂಗೂ ಗೊತ್ತಿಲ್ಲ ಕಣತೆ, ಆದ್ರೆ ಈ ಅಪ್ಪ ವೆಂಕಟೇಶ ಇಸ ಕುಡ್ದೇವನೆ ಎಂಬುದು ಮಾತ್ರ ಗೊತ್ತಿತ್ತು. ಹ್ಞೂ ನಂಗೂ ಗೊತ್ತಾಗ್ತಿರ್ಲಿಲ್ಲ. ರಾತ್ರಿ ಅಪ್ಪ ಬರ್ಲಿಲ್ವಲ್ಲ ಮಂತಕ್ಕೆ ಫೋನ್ ಮಾಡ್ಸೋಣ ಅಂತ ಹೋಗಿದ್ದೆ ಅಂಗಡಿ ಮಂತಗೆ. ಫೋನ್ ಮಾಡಿದಾಗ ಹಿಂಗಾದ್ರೆ ಹಿಂಗೆ ಎಂಬುದು ಮಾಹಿತಿ ಗೊತ್ತಾಯ್ತು. ಹ್ಞೂ ಅದು ಬಿಟ್ರೆ ನನಗೂ ಏನು ಗೊತ್ತಿರ್ಲಿಲ್ಲ. ಅಲ್ಲ ಕಣ್ ಪುಟ್ರಂಗಜ್ಜಿ ನೋಡು ಎಂತ ಕೆಲಸ ಮಾಡ್ಕಣವ್ನಿ ಅಪ್ಪ. ಹಾ ಏನ್ ಗಂಡ ಹೆಂಡ್ತಿ ನಡುವೆನೆ ಚಂದಕ್ಕಿರ್ಲಿಲ್ವೋ ಅವರು, ಹೊಂದಾವಣಿಕೆ ಇರ್ಲಿಲ್ವೋ ಏನು? ಹಾ ಯಾಕಾತಿಂಗೆ ನಿಂಗೇನ ಗೊತ್ತಿದ್ದೇನು ಪುಟ್ರಂಗಜ್ಜಿ, ಅವರು ಚಂದಕ್ಕಿದ್ರೆ ಗಂಡ ಹೆಂಡತಿ ಮೊದ್ಲು? ನಾನ್ ನೋಡಿದಾಗ ಹೊಂದಾವಣಿಕೆ ಚಂದಕ್ಕೆ ಇದ್ರಮ್ಮ. ಹ್ಞೂ ಎಲ್ಲನ ಕೂಲಿ ನಾಲಿ ಬಂದಿತ್ತವಳು ಹೊಲ್ತಕ್ಕೂ ಮಂತಕ್ಕೂ ಓಡಾಡುವಾಗಲು ಒಂಥರ ಕುಲ ಕುಲ ಮಾತಾಡ್ಕೊಂಡು ಚಂದ ಚಂದಕ್ಕೆ ಹಾ ನಗ್ ನಗ್ತಾನೆ ಮಾತಾಡ್ಕೊಂಡು ಹೋಗೋಣ ಅಮ್ಮ ರೇಣುಕಮ್ಮ. ಇವ್ ನೋಡಿ ಯಾಕೆ ಹಿಂಗ್ ಮಾಡ್ಯವನಲ್ಲ ಈ ಬದುಕ. ಊರಗುರು ಚಂದಕ್ಕೆ ಇದ್ದ ಕಣ್ ಪುಟ್ರಂಗಜ್ಜಿ. ಹಾ ಆ ವೆಂಕಟೇಶಪ್ಪನ್ನ ನಾವೇ ನೋಡಿರ್ಲಿಲ್ವೇ? ಏ ಅದತ್ತ ಸೂಪರ್ ಸ್ಟಾರ್ ಹಾಕ್ಯಮ್ಮನು. ಅದು ಬಿಟ್ರೆ ಚಂದಕ್ಕೆ ಇದ್ದ. ಹೂ ಕಣೆ ಅಮ್ಮಣಿ, ವೆಂಕಟೇಶನ್ ಬಗ್ಗೆ ಊರಾಗ ಯಾರೋ ತಪ್ಪು ಅಭಿಪ್ರಾಯ ಇರ್ಲಿಲ್ಲಮ್ಮ. ಚಂದಕ್ಕೆ ಇದ್ದವನು ಎಲ್ಲಾರ ತಗುನು ನಗ್ ನಗ್ತಾ ಮಾತಾಡಿಸ್ಕೊಂಡು ನಮ್ಮಂತಕ್ಕೂ ಬರೋನು. ಕುಕ್ಕಳಲ್ಲ ಕಾಪಿ ಕುಡ್ದು ಅಂತಂದ್ರೆ ಕುಕ್ಕಮ್ಮನು. ಹಾ ನಮ್ಮ ಸೀನಪ್ಪನ್ ತಗ ಚೆನ್ನಾಗಿದ್ದ, ಗೌಡ್ರ ತಗ ಚೆನ್ನಾಗಿದ್ದ, ಎಲ್ಲಾರ ತಗೂ ಚೆನ್ನಾಗಿದ್ದ. ಇವನು ಯಾಕೆ ಇದ್ಕಿದ್ದಂಗೆ ಈಸ ಕುಡ್ದ ಅಂಬದೇನ ಎಲ್ಲಾರ್ಗು ಒಂದ್ರ ಒಟ್ಟು ಅಂದುವರಿದಂಗೆ ಆಗೈತಿ. ಹಾ ಪುಟ್ರಂಗಜ್ಜಿ, ಜನಗಳು ನಾವು ಹೊಂದ್ಕೊಂಡಂಗಿರಲ್ಲ. ಹಾ ನಾವು ಹೊಂದ್ಕೊಂಬದೇ ಬ್ಯಾರೆ, ಅಲ್ಲಿ ಆಗದೇ ಬ್ಯಾರೆ. ಓಹೋ ವೆಂಕಟೇಶನ್ ಸುಲಭ ತಿಳ್ಕೊಂಡಿದ್ದೀರ ನೀವು? ಹಾ ನಾವು ಅಪ್ಪನ ಪಕ್ಕದ ಮನೆಗೆ ಇರೋದು, ಅವನ ಬಂಡವಾಳ ಏನು ಅಂಬೋದು ನನಗೆ ಚಂದ ಗೊತ್ತೈತಿ. ಆದ್ರೆ ಊರ್ ಜನಕ್ಕೆ ವೆಂಕಟೇಶಪ್ಪ ದೇವ್ರು. ಹ್ಮ್ ಎಲ್ಲ ನಿನಗೆ ಗೊತ್ತೈತಿ ಬಿಡು ಪುಟ್ರಂಗಜ್ಜಿ. ಅಗಳ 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 ಅಮ್ಮಣೆ ಸವಿತಮ್ಮ, ಇದ್ಯಾತ ಇದಕ್ಕಿದ್ದಂಗೆ ಹಿಂಗ್ ಪಟಾಕಿ ಸಿಡ್ದಂಗ್ ಸಿಡ್ದೆ ನೀನು? ಹಾ ವೆಂಕಟೇಶನ್ ಬಗ್ಗೆ ನಿನ್ಗೇನ್ ಗೊತ್ತೈತಿ ಅಮ್ಮಣಿ? ಹಾ ಹಂಗಾರೆ ಏನೋ ತಿಳ್ಕೊಂಡಿದ್ದೆ ಕಣಮ್ಮ ನೀನು ವೆಂಕಟೇಶನ್ ಬಗ್ಗೆನ? ಪುಟ್ಟರಂಗಜ್ಜಿ, ವೆಂಕಟೇಶೇನು ಸುಲಭದ ಮನ್ಸಲ್ಲ. ಹ್ಮ್ ಊರರ್ ಕಣಿಗೆ ವೆಂಕಟೇಶ ಒಳ್ಳೆ ಮನ್ಸ, ದೇವ್ರಿದ್ದಂಗ ಇದ್ದಾನೆ. ಹ್ಮ್ ಅವನಿಗೆ ಮಾಡಬಾರದು ಚಾಟಗಳು, ಆಡಬಾರ್ದು ಆಟಗಳು ಆಡೋದ ಅವನು. ಹ್ಮ್ ನಿಮ್ಗೆಲ್ಲ ಗೊತ್ತಿಲ್ಲ ಅಷ್ಟೇನಾ? ಈಗ ಪುಟ್ಟರಂಗಜ್ಜಿ, ರಾತ್ರಿ ಹತ್ತು ಗಂಟೆ ಮೇಲೆ ಎಣ್ಣೆ ಕುಡಿಯಕ್ ಹೋಗೋದ ಅವನು. ಹ್ಮ್ ಎಣ್ಣೆ ಕುಡ್ದು ಇಸ್ಪೀಟ್ನಾಗೆ ಗುರು ಗುರು. ಹ್ಮ್ ಇಸ್ಪೀಟ ನೀಟು ಓಟ ಆಡಲ್ಲ. ಅಯ್ಯೋ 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 ಅಯ್ಯೋ, ರಾತ್ರಿ ಎಲ್ಲ ಮಂತಕ್ಕೆ ಬರಲ್ಲ ಅವನು. ಹ್ಮ್ ಆ ಕಡೆ ಬಳ್ಳಾರಿ ಕಡೆಗೆಲ್ಲ ಹೋಗ್ತಾನಂತ ಇಸ್ಪೀಟ್ ಆಡಕ್ಕೆ. ಓ ಅವನೇನು ಕಮ್ಮಿ ಪುರ್ಸ ಅಲ್ಕಂಡ್ ಪುಟ್ರಂಗಜ್ಜಿ, ವೆಂಕಟೇಶಪ್ಪ ಅಂದ್ರೆ ಕಮ್ಮಿ ಪುರ್ಸ್ನಿ. ಹಾ ಎಣ್ಣೆಗೂ ಇಸ್ಪೀಟ್ನಾಗೂ ಇನ್ನು ಯಾತತ್ರ ಒಯ್ದನಂತೆ ಹೆಂಗಸರುದು ಅದು ಇದೆಲ್ಲ ಹೇಳ್ತಾರೆ. ಆಹಾ ಸುಲಭದ್ ಮಾಡ್ಕೋಬೇಡ್ರಿ ಅವನ್ನ, ಸುಲಭದ ಮನ್ಸ್ನಿ ಅವನು. ಈಗ ಈಸ ಕುಡ್ದಿರೋದು ಏನಕ್ಕೆ ಅಂತ ಗೊತ್ತೇ ನಿಮಗೆ? ಗೊತ್ತೇನು ಹೇಳು? ಎಲ್ಲ ಗೊತ್ತಾಯ್ತು ನನಗೆ. ಅದು ಯಾರು ತಗೋನೋ ಬಳ್ಳಾರಿ ಕಡೆಗೆ ಸಾಲ ಮಾಡ್ಕೊಂಡಿದ್ನಂತಿ. ಹ್ಮ್ ಅದೇನು ಹೆಂಗಸ್ರು ತಗ ಏನೋ ಅದು ಯಾತ ಪರ್ದಾಡ್ಕೊಂಡು ಅದು ಇದು ಮಾಡ್ಕೊಂಡು ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಇದು ಮಾಡಾರಂತೆ. ಹಾ ಜೀವ ತೆಗಿತೀವಿ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ, ಪೇಪರ್ಗೆ ಹಾಕಿಸ್ತೀವಿ ಅಂತಾನೆ ಹಂಗೆ ಹಿಂಗೇನ ಎದುರಿಸ್ತಾರಂತೆ. ಇನ್ನು ಬಂದು ಊರಾಗ ಜಗಳ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮರ್ಯಾದೆಗೆ ಹಂಚ್ಕೊಂಡು ಸತ್ತೋಗ್ಬಿಡೋಣ ಅಂತ ಈಸ ಕುಡ್ದಿರೋದು ಇವನು, ಇವ್ನು ವೆಂಕಟೇಶಪ್ಪ. ಓಹೋ, ಊರಗಳು ಜನಕ್ಕೆ ಗೊತ್ತಿಲ್ಲ, ನಾನು ಹೇಳೋದ್ ಬೇಡ ಹೇಳೋದ್ ಬೇಡ ಯಾರಿಗೂನು, ನಮ್ಗೆ ಯಾಕೆ ಅಂತ ಅನ್ಕೊಂಡಿದ್ದೆ. ಹ್ಮ್ ಇವಳು ರೇಣುಕಮ್ಮ ಹೆಂಡ್ತಿ ನೊಸ್ಕುನ್ನಿಕಾಯಿ ಅಂತಾರೆ, ಮಳ್ಳಿ ಮಳ್ಳಿ ಅವಳು. ಯಾರ ತಗನ ಈಟೆಲ್ಲ ಇದ್ರು ಒಂದ್ ಬಾಯ್ ಬಿಟ್ಟವಳೆ ಅವಳು. ಹ್ಮ್ ಗಂಡನ್ ಬಿಟ್ಕೊಳಲ್ಲಮ್ಮ ಅವಳು. ರಾಮ ರಾಮ ರಾಮ. ಸವಿತಮ್ಮ, ನೀನ್ ಹೇಳಿದ್ದೆಲ್ಲ ನಿಜವೇ? ಹಂಗಾರೆ ವೆಂಕಟೇಶಪ್ಪ ಅಂತಾನೆ. ಶಿವನೇ ಭಗವಂತ, ಯಾರನ್ನು ನಂಬೋದು ಯಾರನ್ನು ಬಿಡದ ಮಣಿ. ಹಾ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಊರಗಳು ಜನವೆಲ್ಲ ದೇವ್ರು ದೇವ್ರು ಅಂತ ತಿಳ್ಕೊಂಡಿದ್ರು ನೋಡವನ್ನ. ಹಾ ಓಟು ಬಿಟ್ಟು ಬಾಯಿಗೆ ಮಣ್ಣಾಕ. ನೋಡ್ದೇನೆ ನೋಡ್ದೇನೆ ನೋಡ್ದೇನೆ, ಹಾಲ ನಾನೆಲ್ಲ ಅವನ ನಮ್ಮ ಹುಡುಗನ್ನ ಸೀನಪ್ಪನ್ನ ಬೈತಿದ್ದೆ. ಹ್ಮ್ ನೋಡೋ ನೋಡು ವೆಂಕಟೇಶು ನೋಡ್ ಕಲ್ತ್ಕೊಳ್ಳೋ ಅಂತಾನ. ಹಾ ನೋಡಮ್ಮ ಎಂತ ಕೆಲಸ ಮಾಡ್ಕೊಳನಿ. ಈಗ ಮಣಿ, ನಮ್ ಸೀನಪ್ಪನ ಬಗ್ಗೆ ಹೇಳಕ್ ನನಗೆ ಎಮ್ಮೆ ಆದಂಗ ಆಕೈತಿ. ಹ್ಮ್ ಅವನೊಂದಿಟ್ಟು ಕುಡಿತಾನ ಅಷ್ಟೇನ, ಇಂಥ ಅಲ್ಕಟ್ಟು ಕೆಲ್ಸಗಳೆಲ್ಲ ಮಾಡಲ್ಲ. ಇಸ್ಪೀಟ್ ಆಡೋದಂತೆ, ಹಿಂಗಸ್ರು ಹಿಂಗಸ್ರದ್ದು ಅದು ಇದಂತೆ, ಅವೇನು ಇಲ್ಲಮ್ಮ ಯಪ್ಪನ್ ತಗಿ, ನಮ್ಮ ಸೀನಪ್ಪನ್ ತಗಿ. ಹ್ಮ್ ಏನಂದ್ರೆ ಅದೊಂದು ದರಿದ್ರದ ಬುದ್ಧಿ ಕಲ್ತ್ಕೊಂಡಂಗೆ ಕುಡಿಯೋದ್ನ ಅದೊಂದಿಟ್ಟು ಯಾವಾಗನ ಬಿಟ್ರೆ ಹ್ಮ್ ಚಂದಕ್ಕೆ ಹಾಕನಿ. ಹಿಂಗೆ ರಾಮ ರಾಮ ಬಳ್ಳಾರ್ಗ್ ಹೋಗೋದು ಇಸ್ಪೀಟ್ ಆಡಕ್ಕೆ. ಓಹೋ, ಹಂಗಾರೇನು ಮನೆ ಮಠ ಯಾತವನ್ಗೇನು ಲೆಕ್ಕಿಲ್ ಕಣಮ್ಮ. ಹ್ಮ್ ಪುಟ್ರಂಗಜ್ಜಿ, ನಿಂತ ಈ ಸುಳ್ಳೇನು ಹೇಳ್ತೀನಿ ಕೇಳಿಲಿ. ಅವಳು ರೇಣುಕಮ್ಮ ಒಂದ ಎರಡೆಳೆ ಸರ ಹಾಕೊಂಡಿದ್ಲಲ್ಲ, ನಾನು ಇದನ್ನ ಈಸ್ತಿನ ಬಂಗಾರದ್ದು ಬಂಗಾರದ್ದು ಅಂತ ತಿಳ್ಕೊಂಡಿದ್ದೆ. ಹ್ಮ್ ಮೊನ್ನೆ ನರಸಿಂಹಣ್ಣನ ಮಗಳದು ಸೀಮಂತಕ್ಕೆ ಹೋಗಿದ್ವಲ್ಲ, ಅವಾಗ ಅಲ್ಲಿ ಬಂದಿದ್ಲ ಅವಳು.
ಏನಕ್ಕ ಎಲ್ಡೆಳೆ ಸರ ಚಂದಕ್ಕೈತಲ್ವೇ ಅಂತ ನಾನು ನೋಡಕ್ ಹೋದ್ರೆ ಸೆರಗ್ ಮುಚ್ಕೊಂಬಳ್ರ ಬುಕ್ನ. ಓ ಕಣೆ ಅಮ್ಮಣಿ ಚಂದಕ್ಕಿರೋ ತಾಂಡಿದೀನಿ ಅಂತ ಸೆರಗ್ ಮುಚ್ಕೊಂಬಳು. ಇದ್ಯಾಕಕ್ಕ ರೇಣುಕಕ್ಕ ಹಿಂಗ್ ಮುಚ್ಕೊಂತೀಯ ಅಂತ ನಾನು ಹೋಗಿ ಹತ್ರಕ್ ಹೋಗಿ ನೋಡ್ತೀನಿ, ರೋಲ್ಡ್ ಗೋಲ್ಡ್. ಹ್ಮ್ ಇದೆಂತದ ಅಂತಾರಲ್ಲ, ಕಾಗೆ ಬಂಗಾರ ಅಂತಾರಲ್ಲ ಆ ತರದ್ದು. ಓಹೋ, ತಿರ್ಗ ನಾನಲ್ಲಿ ಮಾತಾಡ್ಸಕ್ ಹೋಗ್ಲಿಲ್ಲ, ಯಾಕೆ ಎತ್ತ ಅಂತಾರ. ಇವಾಗ ಗೊತ್ತಾಕೈತ್ ನೋಡಲ್ಲ. ಹಾ, ಈಗ ಸವಿತಮ್ ಹೇಳದ್ಮೇಲೆ ಒಂದೊಂದೇ ಯಾಕೆ ಹಿಂಗಾತು ಯಾಕೆ ಹಿಂಗಾತು ಅಂತ ಇವಾಗ ಗೊತ್ತಾಕೈತಿ. ಹಾ ಅಕ್ಕ, ಅಯ್ಯಪ್ಪ ಬರೀ ಇಸ್ಪಿಟ್ ಆಡೋದು ಎಣ್ಣೆ ಕುಡಿಯೋದಲ್ಲ. ಹಾ, ಅದ್ ಯಾಕೋ ನಿಧಿ ನಿಧಿ ಅಗ್ಗಕ್ಕೆಲ್ಲ ಹೋಗ್ತಾನಂತೆ. ಹಾ, ಅಲ್ಲೂ ಇಲ್ಲೂ ದುಡ್ಡು ಸಿಕ್ಕತ್ತಲ್ಲ ಹೊಲ್ದಾಗೆ, ಅಂತವೆಲ್ಲ ನಿಧಿ ಅಗ್ಗಕ್ಕೆ ಹೋಗೋದು, ಎರಡ್ ತಲೆ ನಾಗರ ಹಿಡ್ಕೊಂಬರೋದು ಎಲ್ಲ ಮಾಡ್ತಾನಂತೆ ಅಯ್ಯಪ್ಪ. ಹ್ಞೂ, ಯಾರಿಗೂ ಗೊತ್ತಿಲ್ಲ ಆಟನ. ಹಾ ರಾಧಮ್ಮ, ನಿಜ ಕಣೆ ಅಮ್ಮಣ್ಣಿ, ನೀನ್ ಹೇಳ್ತಿರೋದ್ ನಿಜ ನೀನು. ಹ್ಞೂ, ನನಗೂ ಇದು ಕಿವಿಗ್ ಬಿದ್ದಿತ್ತು, ಆದ್ರೆ ನನ್ಗೆ ಹೇಳಕ್ ಗೊತ್ತಾಗ್ಲಿಲ್ಲ. ಕರೆಕ್ಟು, ಅದ್ಯಾತ ಹೊಲ್ದಾಗೆ ಬಂಗಾರ ಒಡವೆ ದುಡ್ಡು ಎಲ್ಲ ಸಿಕ್ಕಿತಂತಲ್ಲ ಹಳೆ ಕಾಲದ್ದು ನಿಧಿ ನಿಧಿ, ಅದನ್ನ ಒಗ್ಯಕ್ ಹೋಗ್ತಾರಂತೆ ಅವ್ರು ಯಾರನ ಪಂಡಿತರು ಪುರೋಹಿತರ ಜೊತೆ ಸೇರ್ಕೊಂಡು ಪೂಜೆ ಗೀಜೆ ಮಾಡಿಸಿ ನಿಧಿ ಅಗ್ಯಕ್ ಹೋಗ್ತಾನೆ ಅಂತಾನ ಕೇಳಿದ್ದೆ. ಇದ್ಯಾತ ಎರಡ್ ತಲೆ ಯಾವ ಹಿಡ್ಕೊಂಡು ಹೋಗೋದು ಅವ್ನ್ ಗೊತ್ತಿರ್ಲಿಲ್ಲ ಕಣೆ. ಹ್ಞೂ, ಇವಾಗ ಗೊತ್ತಾಗಿದ್ದು. ಹ್ಞೂ ಕಣಕ್ಕೋ, ಇವೆಲ್ಲ ಮಾಡ್ತಾನಂತೆ. ಇವಾಗ ಅದ್ಯಾತ ಕ್ರಿಕೆಟ್ ಬರ್ತೈತಲ್ಲ ಕ್ರಿಕೆಟು, ಹ್ಮ್ ಅದೇನೋ I P L ಅಂತಾರಲ್ಲ, ಅದಕ್ಕೂ ದುಡ್ಡು ಕಟ್ಟಾರಂತೆ. ಹ್ಮ್, ದುಡ್ಡು ಕಟ್ಟಿ ಕಟ್ಟಿನ ಇರೋ ಗಾಡಿ ಒಡವೆ ಎಲ್ಲ ಅಡ ಇಕ್ಕಿರೋದು I P L ದುಡ್ಡು ಸೋತೆ ಅಂತೆ. ಹ್ಮ್, ಎಲ್ಲ ಯೋ ಮಾತಾಡ್ಕೊಂತಿದ್ರು, ಯಾರು ಬಾಯ್ ಬಿಡಲ್ಲ ಅಷ್ಟೇ ಜನತ್ತಾಗೆ. ಅಯ್ಯಪ್ಪ ಊಟ ಮೋಸ್ಗಾರ, ಗೊತ್ತಾಗಲ್ಲ ಅಷ್ಟೇನ. ಹೆಂಗಸ್ರ ಮೇಲೆ ನೋಡ ನೋಟನೆ ಚಂದಕ್ಕಿಲ್ಲ ಯಪ್ಪಂದು. ಅಲ್ಕಂಡ್ರಿ ಅಮ್ಮಣಿ, ನಾನು ವೆಂಕಟೇಶಪ್ಪ ಬಾಳ ಒಳ್ಳೆ ಮನ್ಸ, ಆ ಇಸ ಕುಡ್ದೇವ್ನಿ ಅಂತಲೇನ ಎಸಟೆ ಹೋಗೊಂದ್ಸಲಿ ನಾ ಸಿರಾಕ್ ಹೋಗಿ ನೋಡ್ಕೊಂಬರೋಣ ಅಂತ ನಾನು ಮನಸ್ನಾಗೇ ಅನ್ಕೊಂತಿದ್ದೆ. ಈಗ ನೀವೆಲ್ಲ ಒಂದು ಚರಿತ್ರೆ ಬಾಯಿ ಬಿಟ್ಬಿಟ್ರಲ್ಲ, ರಾಮ ರಾಮ, ಇಂಥ ನನ್ನ ಮಕ್ಕಳು ಇರ್ತಾರೆ ನಮ್ಮೂರಾಗೆ ಎಂಬ ತಕ್ಕಲು ನನಗೆ ದಿಗ್ಲಾದಂಗಾತ್ ಕಣೆ ಅಮ್ಮಣಿ. ಹಾ ನೋಡು, ಎಂತ ಹಲ್ಕಟ್ ಬ್ಯಾವರ್ಸಿ ನನ್ನ ಮಗ ಅವನು. ಹಾ, ಈ ಬದುಕು ಮಾಡ್ಕೊಂಡು ಹಾ ಹೆಂಡತಿ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ ನಮ್ಮ ಅವನು. ಹಾ, ಬಳ್ಳಾರಿ ತಕ್ಕಿಸ್ಬಿಟ್ಟು ಆಡೋದಂತಿ, ಹಾ ಹೆಂಗುಸ್ರದ ಅದು ಇದಕ್ಕೆ ಅವನಂತಿ. ಹಾ, ತಿರ್ಗದ ಯಾತನ ಕ್ರಿಕೆಟಿಗೆ ಬೇರೆ ದುಡ್ಡು ಕಟ್ತಾನಂತೆ, ನಿಧಿ ಅಗ್ಯಕ್ಕೆ ಹೋಗ್ಕನಂತೆ, ಹಾ ಎರಡು ತಲೆ ಆ ಹಿಡ್ಕೊಂಬರಕ್ ಹೋಗ್ಕನಂತೆ. ಇವೆಲ್ಲ ಮಾಡ್ತಾನೆ ಅಂದಮೇಲೆ ಅವನು ಉದ್ಧಾರ ಆಗಕ್ ಮಾಡ್ತಾನೆ ಅಮ್ಮಣಿ. ಎಣ್ಣೆ ಬೇರೆ ಕುಡಿತಾನೋ ಏನು? ಹಾ, ರಾಮ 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 ರಾಮ, ನಮ್ಮೂರಾಗ ಇಂಥ ಜನಗಳು ಒಯ್ದಾರೆ ಎಂಬುದಕ್ಕೆ ನನಗೆ ನಂಬಕ್ಕಾಗಲ್ಲ ಕಣೆ ಅಮ್ಮಣ್ಣಿ. ಶಿವನೇ ಭಗವಂತ. ಹೂಕಣ್ ಪುಟ್ರಂಗಜ್ಜೆ, ಅಯ್ಯಪ್ಪ ಅಸಾಧ್ಯದನು. ಹ್ಮ್, ನಾಲ್ಕಾರ್ ಕಡೆ ತಿರುಗಿಯವನಲ್ವಾ, ಅದಕ್ಕೆ ಜನಗಳ ಹೆಂಗ್ ಮಾತಾಡ್ಬೇಕು, ಜನ ಜನಗಳನ್ನ ಹೆಂಗ್ ಬಕ್ರ ಮಾಡ್ಬೇಕು, ಹೆಂಗ್ ಮೋಸ ಮಾಡ್ಬೇಕು ಎಂಬುದು ಎಲ್ಲ ಚಂದ ತಿಳ್ಕೊಂಡವ್ನಿ. ಹ್ಮ್, ಇವೆಲ್ಲ ಕೇಳಿದ್ದಾದ್ಮೇಲೆ ಅಯ್ಯಪ್ಪನ ಮಂತಕ್ ಬಿಟ್ಕೊಂಬೋದೇನ ಆ ದೊಡ್ಡ ತಪ್ಪು ಅನಿಸ್ತೈತಿ. ಹ್ಮ್, ಎಸೆಟ ಏನನಾಗ್ಲಿ ಬಿಡ್ರಿ ಅಮ್ಮಣ್ಣಿ. ಈಗ ಪಾಪ ಯಪ್ಪ ವೆಂಕಟೇಶಪ್ಪ ಆ, ಆಸ್ಪತ್ರೆಗೆ ಆ, ಸಾವು ಬದುಕಿನ ಮಧ್ಯನ ಹೋರಾಡ್ತಾ ಇದ್ದಾನೆ. ಅದಕ್ಕೆ ಅವ್ನಿಗೆ ಒಳ್ಳೇದಾಗ್ಲಿ ಅಂತಾನೆ ನಾವು ಬಯಸ್ಬೇಕು. ಆಮೇಲೆ ಏನಾನ ಮಾಡ್ಕೊಂಬಂದ್ ನಾವು ಈಗ ಆಸ್ಪತ್ರೆಯಿಂದ ಬರೋ ತಕನ ಏನು ಕೆಟ್ಟದ್ ಮಾತಾಡಕ್ ಹೋಗ್ಬೇಡ್ರಿ ಪಾಪ. ಅಯ್ಯಮ್ಮ ರೇಣುಕಮ್ಮ, ಆಯಮ್ಮ ಒಂದ್ರ ಒಟ್ಟು ಪಾಪದಳೇನ ಆಯಮ್ಮನು. ಇರ್ಲಿ, ಹೆಂಗ ಅವ್ರ ಸಂಸಾರ ನಮ್ಗೇನ್ ಮೋಸ ಮಾಡಿಲ್ಲಲ್ವೇ ಅವರು, ಅವ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ಕೇಳ್ಕೊಂಬನ. ಹೆಂಗ ಎಲ್ಲೂ ಮಾತಾಡಕ್ ಹೋಗ್ಬೇಡ್ರಿ, ಇವೆಲ್ಲನ ಸುಮ್ಕಿರ್ರಿ. ಸರ್ಕಾರ ಪುಟ್ರಂಗ ಜಾತು ನೀ ಹೇಳ್ದಂಗೆ ಆಗ್ಲಿ ಹೇಳು.